ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಸಿರಿಗನ್ನಡ ಸುದ್ದಿವಾಹಿನಿಯ ಪ್ರಿಯ ವೀಕ್ಷಕ ಮಹಾಶಯರೇ, ತಮಗೆಲ್ಲ ಬೆಳಗಿನ ಶುಭೋದಯ. ಸ್ವಸ್ತಿ ಶ್ರೀ ವಿಕಾರಿನಾಮ ಸಂವತ್ಸರ, ಉತ್ತರಾಯಣ, ವಸಂತ ಋತು, ಚೈತ್ರ ಮಾಸದ ಶುಕ್ಲ ಪಕ್ಷ, ಪಂಚಮಿ, ರೋಹಿಣಿ ನಕ್ಷತ್ರ, ಎರಡು ಸಾವಿರದ ಹತ್ತೊಂಬತ್ತರ ಏಪ್ರಿಲ್ ತಿಂಗಳ ಹತ್ತನೇ ತಾರೀಕು ಬುಧವಾರ. ದಯಾಮಯನಾದಂತಹ ಭಗವಂತನ ಅನುಗ್ರಹ ತಮ್ಮೆಲ್ಲರಿಗೆ ಪ್ರಾಪ್ತಿಯಾಗಲಿ, ತಮ್ಮೆಲ್ಲರ ಜೀವನ ಆರೋಗ್ಯದಾಯಕವಾಗಿರಲಿ, ಸಂತೃಪ್ತಿದಾಯಕವಾಗಿರಲಿ ಎಂದು ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಈ ದಿನದ ರಾಶಿ ಭವಿಷ್ಯವನ್ನು ನೋಡೋಣ. ದ್ವಾದಶ ರಾಶಿಗಳ ಗೋಚಾರ ಫಲಗಳು ಹೇಗಿವೆ ಅನ್ನೋದನ್ನು ಈಗ ತಿಳಿಯೋಣ ಬನ್ನಿ. ಮೊದಲಿಗೆ ಮೇಷರಾಶಿ. ಪೃಥಿವ್ಯಾಂ ತ್ರೀಣಿ ರತ್ನಾನಿ ಜಲಮನ್ನಂ ಸುಭಾಷಿತಂ ಮೂಢೈಹಿ ಪಾಷಾಣುಖಂಡೇಶು ರತ್ನಸಂಜ್ಞಾ ವಿಧೇಯಿತೆ. ಅಂದರೆ ಭೂಮಿಯಲ್ಲಿ ಸರ್ವಶ್ರೇಷ್ಠವಾದಂತಹ ವಸ್ತುಗಳು ಕೇವಲ ಮೂರೇ ಮೂರು: ಜಲ, ಆಹಾರ ಮತ್ತು ಒಳ್ಳೆಯ ಮಾತು. ಆದರೆ ಮೂರ್ಖರು ಕಲ್ಲಿನ ಚೂರುಗಳನ್ನು ರತ್ನ ಅಥವಾ ಶ್ರೇಷ್ಠ ವಸ್ತು ಎಂದು ಕರೆಯುವುದು ವಿಷಾದಕರ. ಅಂದರೆ ಪ್ರತಿ ಪ್ರಾಣಿ ಪಕ್ಷಿ ಮನುಷ್ಯನನ್ನು ಒಳಗೊಂಡಂತೆ ಹಸಿವಾದಾಗ ಆಹಾರವನ್ನು, ಬಾಯಾರಿದಾಗ ನೀರನ್ನು ಕುಡಿಯಲೇಬೇಕು. ಇದು ಒಂದು ಬೇಸಿಕ್ ನೀಡ್ಸ್. ಮನುಷ್ಯ ಮಾತ್ರ ಆಹಾರವನ್ನು ತನ್ನ ನಾಲಿಗೆಗೆ ರುಚಿಯಾಗುವಂತೆ ಅಣಿಗೊಳಿಸಿ ಬೇಯಿಸಿಕೊಂಡು ತಿಂತಾನೆ. ಉಳಿದ ಪ್ರಾಣಿ ಪಕ್ಷಿಗಳು, ಕ್ರಿಮಿಕೀಟಗಳು ನಿಸರ್ಗದಲ್ಲಿ ಸಿಕ್ಕುವಂತಹ ಕಚ್ಚಾ ಆಹಾರವನ್ನೇ ತಿಂದು ಜೀರ್ಣಿಸಿಕೊಳ್ಳುತ್ತೆ. ಭಗವಂತನ ಸೃಷ್ಟಿ ಹೇಗಿದೆ ಅಂದರೆ ಹಸಿವು ಬಾಯಾರಿಕೆಗಳು ನಿರಂತರ. ಇದಕ್ಕಾಗಿ ಆಹಾರವನ್ನು ಸಂಪಾದಿಸಿಕೊಳ್ಳಲೇಬೇಕು. ಮನುಷ್ಯ ಹೊಟ್ಟೆಪಾಡಿಗಾಗಿ ನಾನಾ ರೀತಿಯ ವೇಷಗಳನ್ನು ಹಾಕಿ ಆಹಾರವನ್ನು ಸಂಪಾದಿಸಿಕೊಳ್ತಾನೆ. ಹಾಗೆ ಬಹಳ ವೈಶಿಷ್ಟ್ಯವಾದ ಗುಣ ಎಂದರೆ ಮಾತು. ಆದ್ದರಿಂದ ಭೂಮಿಯಲ್ಲಿ ಸರ್ವಶ್ರೇಷ್ಠವಾದ ವಸ್ತುಗಳು ಜಲ, ಆಹಾರ ಮತ್ತು ಮಾತು. ಈ ಮಾತೇ ಸಾಕು ಜೀವಿಸಲು. ಮೇಷರಾಶಿಯವರು ಜೀವನೋಪಾಯಕ್ಕಾಗಿ ಯಾವುದೋ ಒಂದು ಉದ್ಯೋಗವನ್ನು ನಂಬಿದ್ದಾರೆ. ಸೋಮಾರಿತನ ಮಾತ್ರ ಇರಲ್ಲ, ಮನೆಯಲ್ಲಿರಲಿ ಕಚೇರಿಯಲ್ಲಿರಲಿ ಹುಡುಕಿಕೊಂಡು ಕೆಲಸ ಮಾಡುವಂತಹ ಸ್ವಭಾವ ಇವರದ್ದು. ಅಲ್ಲದೆ ಯಾರಿಗೂ ಹರ್ಟ್ ಆಗದಂತೆ ಕಾಯ ವಾಚ ಮನಸ ನಡೆದುಕೊಳ್ಳುವಂಥವ್ರು. ಮಾತು ಅಷ್ಟೇ ತುಂಬ ನಯವಾಗಿ, ಎಷ್ಟು ಬೇಕೋ ಅಷ್ಟೇ. ಇವರ ಮಾತುಗಳಿಂದಲೇ ಎಷ್ಟೋ ಕೆಲಸಗಳು ಸುಸೂತ್ರವಾಗಿ ಒಳ್ಳೆಯ ಫಲವನ್ನು ನೀಡಿದೆ. ಆದ್ದರಿಂದಲೇ ಇವರು ಎಲ್ಲರಿಗೂ ಅಚ್ಚುಮೆಚ್ಚಾಗಿದ್ದಾರೆ. ಆದರೆ ಈ ದಿನ ನೀವು ಆತುರದ ನಿರ್ಧಾರವನ್ನು ತೆಗೆದುಕೊಳ್ಳುವಂತಹ ಒಂದು ಕೆಟ್ಟ ಸ್ವಭಾವ ನಿಮ್ಮನ್ನು ಕಾಡುತ್ತೆ. ಇದರಿಂದ ಮಿತ್ರರನ್ನೋ ಸಂಗಾತಿಯನ್ನೋ ನೆಂಟರು ಇಷ್ಟರನ್ನೋ ಯಾರೋ ಒಬ್ಬರನ್ನು ಕಳೆದುಕೊಂಡು ಪರಿತಪಿಸುವಂತಾಗುತ್ತೆ. ಈ ಸೂಕ್ಷ್ಮತೆಯನ್ನು ಗಮನಿಸಿ ನಿಮ್ಮ ಅಹಮ್ಮನ್ನು ಬದಿಗೊತ್ತಿ ನಿಮಗೆ ಒಳ್ಳೆಯದಾಗುತ್ತೆ. ವ್ಯಾಪಾರದಲ್ಲಿ ಅನುಕೂಲಕರವಾದಂತಹ ಪರಿಸ್ಥಿತಿ ಇದೆ. ಉದ್ಯೋಗಿಗಳಿಗೆ, ವಿದ್ಯಾರ್ಥಿಗಳಿಗೆ ಉತ್ತಮ ದಿನ ಇದಾಗಿದೆ. ಮೇಷರಾಶಿಯಲ್ಲಿ ಹುಟ್ಟಿರುವಂತಹ ವಿದ್ಯಾರ್ಥಿಗಳಿಗೆ ತುಂಬ ಪೊಟೆನ್ಷಿಯಲ್ ಇದೆ. ಒಂದು ಗುರಿಯನ್ನು, ಒಂದು ಗೋಲನ್ನು ಸೆಟ್ ಮಾಡಿಕೊಂಡು ವ್ಯಾಸಂಗವನ್ನು ಮುಂದುವರಿಸಿ ಯಾವುದಾದರೂ ಪ್ರೊಫೆಷನಲ್ ಕೋರ್ಸ್ಗೋ ಸೇರುವಂತಹ ಯೋಗ ಇದೆ, ಅಥವಾ ಡಿಗ್ರಿಯನ್ನು ಮುಗಿಸಿ ಸಿವಿಲ್ ಸರ್ವಿಸ್ ಅಂತಹ ಪರೀಕ್ಷೆಗಳಿಗೆ ಪ್ರಿಪೇರ್ ಆಗಬಹುದು. ಈಗಲಿಂದಲೇ ಈ ನಿರ್ಧಾರವನ್ನು ಮಾಡಿ ನಿಮಗೆ ಒಳ್ಳೆಯ ಯೋಗ ಇದೆ ಮುಂದಿನ ಭವಿಷ್ಯದಲ್ಲಿ. ಈ ದಿನ ನೀವು ನವಗ್ರಹಗಳ ದೇವಾಲಯಕ್ಕೆ ಹೋಗಿ ದರ್ಶನವನ್ನು ಮಾಡಿ, ಸಾಧ್ಯ ಆದರೆ ಒಂದು ಒಪ್ಪತ್ತು ಉಪವಾಸವನ್ನು ಮಾಡಿ ನೀವು ಹಿಡಿದ ಕೆಲಸಗಳೆಲ್ಲ ಕೈಗೂಡತ್ತೆ. ನಿಮ್ಮ ಅದೃಷ್ಟದ ದಿಕ್ಕು ಪೂರ್ವ ದಿಕ್ಕಾಗಿರೋದ್ರಿಂದ ಈ ದಿನ ನಿಮ್ಮ ಮೊದಲ ಪ್ರಯಾಣ ಮಾಡ್ತಿರಲ್ಲ, ಆ ದಿಕ್ಕು ಪೂರ್ವದ ದಿಕ್ಕಿನ ಕಡೆಗಿದ್ದರೆ ನಿಮಗೆ ಜಯಪ್ರಾಪ್ತಿಯಾಗತ್ತೆ. ವೃಷಭ ರಾಶಿ. ಮನಸ್ಸು ಬೆಳೆದಂತೆಲ್ಲ ಹಸಿವು ಬೆಳೆಯುವುದಯ್ಯ, ತಣಿಸಲು ಅದನ್ನು ಒಗೆಯುವುದು ಬಗೆ ಬಗೆಯ ಯುಕ್ತಿ, ಮನುಜನೇಳಿಗೆಯದರಿನ್ ಈ ಮನಸ್ಸಿನೇಳಿಗೆಗೆ ಕೊನೆಯಲ್ಲಿ ಚಿಂತಿಸಲು ಮಂಕುತಿಮ್ಮ. ಅಂದರೆ ಮನುಷ್ಯನ ಮನಸ್ಸು ಬೆಳೆದಂತೆಲ್ಲ ಅವನ ಬೇಡಿಕೆಗಳು ಬೆಳೆಯುತ್ತಾ ಹೋಗುತ್ತೆ. ನಡೀತಾ ಇದ್ದಂಥವನಿಗೆ ಒಂದು ಬೈಸಿಕಲ್ ಬೇಕು, ಬೈಸಿಕಲ್ನಿಂದ ಬಸ್ಸು, ಬಸ್ಸಲ್ಲಿ ಹೋಗ್ತಾ ಇದ್ದವನು ಅಂತವನಿಗೆ ಒಂದು ಸ್ಕೂಟರ್, ಸ್ಕೂಟರ್ ನಂತರ ಒಂದು ಕಾರು, ಬಳಿಕ ಒಂದು ಏರೋಪ್ಲೇನ್ ಬೇಕು ಅನಿಸುತ್ತೆ. ಹೀಗೆ ಬೇಡಿಕೆಯ ಪಟ್ಟಿ ಬೆಳೆಯುತ್ತಾ ಹೋಗುತ್ತೆ. ಈ ಬೇಡಿಕೆಗಳನ್ನು ತೃಪ್ತಿಪಡಿಸಲು ವಿಧ ವಿಧವಾದ ಯುಕ್ತಿಗಳು ಹುಟ್ಟುಕೊಳ್ಳುತ್ತೆ. ಈ ಬೇಡಿಕೆಗಳ ಪೂರೈಕೆಗಾಗಿ ಬಗೆ ಬಗೆಯ ತಂತ್ರ ಪ್ರಯತ್ನಗಳನ್ನು ಮನುಷ್ಯ ಮಾಡ್ತಾನೆ. ಆದರೆ ಮನಸ್ಸಿನ ಏಳಿಗೆಗೆ ಕೊನೆಯಲ್ಲಿ ಅದನ್ನು ಕುರಿತು ಚಿಂತೆ ಮಾಡು ಅಂತ ಹೇಳ್ತಾರೆ ಡಿ ವಿ ಜಿಯವರು. ಅದರಂತೆ ವೃಷಭ ರಾಶಿಯವರಿಗೆ ಮನಸ್ಸು ಬೆಳೆದಿದೆ, ಅವರ ಬೇಡಿಕೆಯ ಪಟ್ಟಿಯೂ ಬೆಳೆದಿದೆ. ಇಂತಹ ಸೌಲಭ್ಯಗಳನ್ನು ಅನುಭವಿಸಿದ ಮೇಲೆ ಇನ್ನೂ ಯಾವುದಕ್ಕೆ ತುಡಿತಾ ಇದೆ? ಇನ್ನೂ ಒಂದು ಮೇಲ್ಮಟ್ಟದ ಹಂತವನ್ನು ಕಾಣಲು ತುಡಿತಾ ಇದೆ ನಿಮ್ಮ ಮನಸ್ಸು. ಏನೋ ಬೇಕು ಅನ್ನುವಂತಹ ಅಭಿಲಾಷೆ, ಆದರೆ ಅದು ಏನು ಎಂಬುದು ಮಾತ್ರ ಸ್ಪಷ್ಟವಾಗಿ ಗೊತ್ತಾಗ್ತಾ ಇಲ್ಲ, ನಿಮಗೂ ಹೇಳಲಾಗ್ತಾ ಇಲ್ಲ. ಆದರೆ ಇದೇ ಎಂದು ತೋರಿಸಲು ಯಾವುದೇ ಉದಾಹರಣೆ ಕೂಡ ಸದ್ಯಕ್ಕೆ ನಿಮ್ಮ ಮುಂದೆ ಇಲ್ಲ. ಇದೇ ನಿಜವಾದ ಸಾಧಕನಿಗೆ ಇರಬೇಕಾದಂತಹ ಸಂಕಲ್ಪ. ಭೌತಿಕ ಸೌಲಭ್ಯ ಸವಲತ್ತುಗಳನ್ನು ಅನುಭವಿಸಿದ ಮೇಲೆ ಮೇಲ್ಮುಖ ಚಲನೆಯ ಹಂತ ಎಂದರೆ ಆಧ್ಯಾತ್ಮಿಕ ಸಾಧನೆಯನ್ನು ಮಾಡೋದು. ಇದಕ್ಕಾಗಿ ಧ್ಯಾನ, ಯೋಗ, ಪ್ರಾಣಾಯಾಮದಂತಹ ಕ್ರಿಯೆಗಳು ಅನುಕೂಲವನ್ನು ಕಲ್ಪಿಸುತ್ತೆ. ಮನಸ್ಸು ಹತೋಟಿಗೆ ಬರುತ್ತೆ, ಏಕಾಗ್ರತೆ ಸಿದ್ಧಿಸುತ್ತೆ. ಆಗ ಸಾಧನೆ ಮಾಡಬೇಕಾದಂತಹ ಗುರಿ ಕೂಡ ಸ್ಪಷ್ಟವಾಗಿ ಗೋಚರಿಸುತ್ತೆ. ವೃಷಭ ರಾಶಿಯಲ್ಲಿ ಹುಟ್ಟಿದಂತಹ ನೀವು ಮಾಡಬೇಕಾದದ್ದು ಇಷ್ಟೇ. ಒಂದು ಕೈಯಲ್ಲಿ ಎಲ್ಲ ಬೆರಳುಗಳು ಸಮ ಇಲ್ಲ. ಅದರಂತೆ ನಿಮ್ಮಲ್ಲಿ ಕೆಲವರು ಭೌತಿಕ ಸೌಲಭ್ಯ ಹೊಂದಲು ಪ್ರಯತ್ನ ಪಡ್ತಾ ಇದ್ದೀರಿ. ಕೆಲವರಿಗೆ ಭೌತಿಕ ಸೌಲಭ್ಯ ಸಿಕ್ಕಿದೆ, ಆದರೆ ಅದನ್ನು ಅನುಭವಿಸ್ತಾ ಇಲ್ಲ. ಮತ್ತು ಕೆಲವರಿಗೆ ಈ ಸೌಲಭ್ಯಗಳನ್ನು ಅನುಭವಿಸ್ತಾ ಇದ್ದಾರೆ, ಆದರೆ ಕೆಲವೇ ಮಂದಿ ಅನುಭವಿಸಿದ ಮೇಲೆ ಒಂದು ಮ್ಯಾಕ್ಸಿಮಮ್ ಸ್ಯಾಚುರೇಷನ್ ಪಾಯಿಂಟನ್ನು ಮುಟ್ಟಿದ್ದಾರೆ. ಅಂಥವರಿಗೆ ಜೀವನ್ ಮುಕ್ತಿ ಹೊಂದುವಂತಹ ಆಧ್ಯಾತ್ಮಿಕದ ಪ್ರಭಾವ ಬೇಕು. ಅದನ್ನು ಹೊಂದಲು ಈ ದಿನ ನೀವು ಪ್ರಯತ್ನವನ್ನು ಮಾಡಬೇಕು. ಈ ದಿನ ಭಗವಂತನ ಅನುಗ್ರಹ ನಿಮ್ಮ ಮೇಲೆ ಸಂಪೂರ್ಣ ಇದೆ. ಇದರಿಂದ ನಿಮ್ಮ ಆರೋಗ್ಯ, ಹಣಕಾಸಿನ ಸ್ಥಿತಿ ಉತ್ತಮವಾಗಿರುತ್ತೆ. ವ್ಯಾಸಂಗ, ವ್ಯಾಪಾರ, ಕೃಷಿ, ಹೈನುಗಾರಿಕೆ, ಗೃಹ ಕೈಗಾರಿಕೆ ಇತ್ಯಾದಿಗಳಲ್ಲಿ ಊಹೆಗೂ ಮೀರಿದಂತಹ ಲಾಭ ಈ ದಿನ ಬರಲಿದೆ. ಮಾನಸಿಕ ಒತ್ತಡಗಳು, ಕಿರಿಕಿರಿ ಇರಲ್ಲ. ಹಾಗೆ ಈ ದಿನ ನಿಮ್ಮ ಕುಟುಂಬದೊಂದಿಗೆ ಯಾವುದೇ ಅಪವಾದ ಬರುವಂತಹ ಒಂದು ಸಣ್ಣ ಸಾಧ್ಯತೆ ಇದೆ. ಧೈರ್ಯದಿಂದಿರಿ, ಧನಾತ್ಮಕವಾಗಿ ಯೋಚನೆಯನ್ನು ಮಾಡ್ತಾ ಇರಿ. ಭಗವಂತ ನಿಮ್ಮ ಪಾಲಿಗಿದ್ದಾನೆ. ಈ ದಿನ ನೀವು ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕಾಗಿ ಒಂದು ದೇವಿಯ ಆರಾಧನೆಯನ್ನು ಮಾಡಿ, ದುರ್ಗಾ ಸ್ತೋತ್ರವನ್ನು ಪಠಣೆ ಮಾಡಿ, ನಿಮಗೆ ಶುಭವಾಗುತ್ತೆ. ಅಲ್ಲದೆ ಈ ದಿನದ ಅದೃಷ್ಟದ ದಿಕ್ಕು ನಿಮಗೆ ಉತ್ತರ ದಿಕ್ಕಾಗಿರೋದ್ರಿಂದ ನಿಮ್ಮ ಪ್ರಯಾಣ ಉತ್ತರ ದಿಕ್ಕಿನೆಡೆಗೆ ಸಾಗಲಿ, ನಿಮಗೆ ಶುಭವಾಗುತ್ತೆ.
ಮಿಥುನ ರಾಶಿ. ಮನುಸ್ಮೃತಿಯಲ್ಲಿ ಒಂದು ಮಾತಿದೆ, ಫಲಂ ಕಥಕವೃಕ್ಷಸ್ಯ ಯದ್ಯಪ್ಯಂಬು ಪ್ರಸಾದಕಂ ನ ನಾಮಗ್ರಹಣಾದೇವ ತಸ್ಯ ವಾರಿ ಪ್ರಸೀದತಿ ಅಂತ. ಅಂದರೆ ಕಥಕ ಅಂದರೆ ಚಿಲ್ಲದ ಮರದ ಬೀಜ ಬಗ್ಗಡವಾದ ನೀರನ್ನು ಶುದ್ಧಗೊಳಿಸಿ ತಿಳಿಯಾಗಿಸತ್ತೆ. ಆದರೆ ಸುಮ್ಮನೆ ಕಥಕ ಕಥಕ ಅಂತ ಹೇಳಿ ಅದರ ಹೆಸರನ್ನು ಬಾಯಲ್ಲಿ ಉಚ್ಚಾರ ಮಾಡ್ತಾ ಇದ್ದರೆ ನೀರು ಶುದ್ಧ ಆಗಲ್ಲ. ಕೈಯಿಂದ ಕತಕದ ಬೀಜವನ್ನು ನೀರಿನಲ್ಲಿ ಹಾಕಿದಾಗ ಮಾತ್ರ ಶುದ್ಧೀಕರಣ ಆಗುತ್ತೆ. ಈ ಶ್ಲೋಕದಿಂದ ಮಿಥುನ ರಾಶಿಯವರು ಕಲಿಯಬೇಕಾದಂತಹ ಒಂದೇ ಒಂದು ವಿಚಾರ ಅಂದರೆ, ಮಾತಿನಿಂದಲ್ಲ, ಕೆಲಸ ಮಾಡುವುದರಿಂದ ಮಾತ್ರ ಏನನ್ನಾದರೂ ಸಾಧಿಸಬಹುದು ಅನ್ನುವಂಥದ್ದನ್ನು. ನಾನು ಜೀವನದಲ್ಲಿ ಇನ್ನೂ ಆರಾಮವಾಗಿರಬೇಕು, ಇನ್ನೂ ಚೆನ್ನಾಗಿರಬೇಕು, ನನ್ನ ನೆರೆಹೊರೆಯವರಿಗಿಂತಲೂ ಬಲಾಢ್ಯನಾಗಬೇಕು ಅನ್ನುವಂತಹ ಕನಸುಗಳನ್ನು ಕಾಣ್ತಾ ಇರುವಂತ ಹೇಳಿಕೊಂಡಿದ್ದರಷ್ಟೇ ಸಾಲದು, ಬದಲಾಗಿ ಈ ಮಾತುಗಳನ್ನು ನನಸು ಮಾಡಲು ಕಾರ್ಯಪ್ರವೃತ್ತರಾಗಬೇಕು. ಈ ಬಾರಿ ಉತ್ತಮ ಫಸಲು ಬರಲಿ, ಉತ್ತಮ ಫಸಲು ಬರಲಿ ಅಂತ ಜಪ ಮಾಡ್ತಾ ಇದ್ದರೆ ಉತ್ತಮ ಫಸಲು ಬರಲ್ಲ. ಆ ಫಸಲು ತೆಗೆಯಲು ಬೇಕಾದಂತಹ ಬೀಜ, ಗೊಬ್ಬರ, ನೀರು ಇವೆಲ್ಲವನ್ನು ಕೊಡ್ತಾ ಇದ್ದರೆ ಮಾತ್ರ ಫಸಲು ಬರುತ್ತೆ. ಆದ್ದರಿಂದ ಮಿಥುನ ರಾಶಿಯವರು ಒಂದು ಸ್ಟ್ಯಾಂಡರ್ಡನ್ನು ಸೆಟ್ ಮಾಡಿಕೊಂಡು ಅದನ್ನು ತಲುಪಲು ಬೇಕಾದಂತಹ ಕೆಲಸಗಳನ್ನು ಮಾಡಬೇಕಾಗಿದೆ. ಪರಿಸ್ಥಿತಿ ಹೀಗಿರುವಾಗ ನಿಮಗೆ ಸಂಕಲ್ಪ ಮಾಡಿಕೊಂಡಿರುವಂತಹ ಈ ಕೆಲಸವನ್ನು ಈ ಸಮಯದಲ್ಲಿ ಮುಗಿಸ್ತೇನೆ ಅನ್ನುವಂತಹ ಡೆಡ್ಲೈನನ್ನು ಹಾಕಿಕೊಳ್ಳಿ. ಈ ಕೆಲಸಗಳನ್ನು ಪೂರ್ಣ ಮಾಡಬಾರ್ದು ಅಂತ ಅಲ್ಲ, ಆದರೆ ಏನೋ ಒಂದು ರೀತಿಯ ಆತಂಕ ಮನದಲ್ಲಿ ಮನೆ ಮಾಡಿದೆ. ಇದು ಇನ್ಸೆಕ್ಯೂರಿಟಿ ಫೀಲಿಂಗ್ ಇರಬಹುದು. ಆದ್ದರಿಂದ ಇದನ್ನು ಹೊರಗೆ ಹಚ್ಚಿ ಆತ್ಮವಿಶ್ವಾಸ, ಸೆಲ್ಫ್ ಕಾನ್ಫಿಡೆನ್ಸನ್ನು ಹೆಚ್ಚಿಸಿಕೊಳ್ಳಿ, ನಿಮಗೆ ಒಳ್ಳೆಯದಾಗುತ್ತೆ. ಈ ದಿನ ನಿಮ್ಮ ಉಪಕಾರವನ್ನು, ಈಗಾಗಲೇ ಮಾಡಿರುವಂತಹ ಎಷ್ಟೋ ಉಪಕಾರವನ್ನು ದುರುಪಯೋಗಪಡಿಸಿಕೊಳ್ಳುವಂತಹ ಮಂದಿ ಹಲವರಿದ್ದಾರೆ. ಈ ದಿನದ ದೂರ ಪ್ರಯಾಣ ಮಾಡಬೇಕಾದಂತಹ ಸಂದರ್ಭ ಬರಬಹುದು. ಇದರಿಂದ ಆರ್ಥಿಕ ನಷ್ಟ, ವೃಥಾ ತಿರುಗಾಟ, ಜೊತೆಗೆ ಸ್ವಲ್ಪ ನಿಂದನೆ ಕೂಡ, ಅಪವಾದ ಕೂಡ ನಿಮ್ಮ ಮೇಲೆ ಬರಬಹುದು. ಪ್ರೇಮಿಗಳಿಗೆ ನಿಮ್ಮ ಪ್ರೀತಿಯನ್ನು ಪ್ರಕಟ ಮಾಡುವಂತಹ ದಿನ. ನಿಮ್ಮ ತೀರ್ಮಾನವನ್ನು ಹೇಳಲು ಇದು ಸೂಕ್ತವಾದಂತಹ ಕಾಲ. ಬಹಳ ದಿನಗಳಿಂದ ಹೇಳದೆ ಉಳಿದಿರುವಂತಹ ವಿಚಾರವನ್ನು ಹೇಳುವ ಸಂದರ್ಭ ಬರುತ್ತೆ. ಈ ದಿನ ನಿಮ್ಮದಾಗಲು ನೀವು ಆ ಸಮಯವನ್ನು, ಅವಕಾಶವನ್ನು ಸದುಪಯೋಗಪಡಿಸ್ಕೊಳ್ಳಿ. ವಿದ್ಯಾರ್ಥಿಗಳು ಓದಿನ ಬಗ್ಗೆ ಇನ್ನೂ ಸ್ವಲ್ಪ ಹೆಚ್ಚಿನ ಆಸಕ್ತಿಯನ್ನು ವಹಿಸಬೇಕಾಗಿದೆ. ಟಿ ವಿ, ಮೊಬೈಲ್ ಬಳಕೆಯನ್ನು ನೀವು ಸ್ವಲ್ಪ ದೂರ ಇಡಬೇಕಾಗಿದೆ. ವ್ಯಾಪಾರಸ್ಥರಿಗೆ ಈ ದಿನ ಉತ್ತಮ ದಿನ, ಆದರೂ ಕೂಡ ಸ್ವಲ್ಪ ಆತಂಕ ಮನಸ್ಸಿನಲ್ಲಿರುತ್ತೆ. ಅದಕ್ಕಾಗಿ ಮನೋಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಾಂ ವಾತಾತ್ಮಜಂ ವಾನರಯೂಥ ಮುಖ್ಯಂ ಶ್ರೀರಾಮದೂತಂ ಶರಣಂ ಪ್ರಪದ್ಯೆ ಅನ್ನುವಂತಹ ಸ್ತೋತ್ರವನ್ನು ಪಠನೆ ಮಾಡ್ತಾಯಿರಿ, ನಿಮಗೆ ಒಳ್ಳೆಯದಾಗುತ್ತೆ. ಮುಂದೆ ನೀವು ಕೈಗೊಳ್ಳುವಂಥ ಎಲ್ಲ ಕೆಲಸಗಳು ಪೂರ್ತಿ ಮಾಡಲಿಕ್ಕೆ ಇದು ಸ್ಫೂರ್ತಿಯನ್ನು ನೀಡುತ್ತೆ. ಈ ದಿನದ ಅದೃಷ್ಟದ ದಿಕ್ಕು ನಿಮಗೆ ಈಶಾನ್ಯ ದಿಕ್ಕಾಗಿರೋದ್ರಿಂದ ಈಶಾನ್ಯ ದಿಕ್ಕಿನೆಡೆಗೆ ನಿಮ್ಮ ಪ್ರಯಾಣ ಆರಂಭ ಆಗಲಿ, ನಿಮಗೆ ಒಳ್ಳೆಯದಾಗುತ್ತೆ.
ಕರ್ಕಾಟಕ ರಾಶಿ. ಕರ್ಕಾಟಕ ರಾಶಿಯಲ್ಲಿ ಜನಿಸಿದಂತಹ ಪುರುಷರಿರಲಿ ಸ್ತ್ರೀಯರೇ ಇರಲಿ ಕೆಲಸಕ್ಕೆ ತುಂಬ ಪ್ರಾಮುಖ್ಯತೆ ಕೊಡೋರು. ಫಸ್ಟ್ ಪ್ರಿಫರೆನ್ಸ್ ಕೆಲಸಕ್ಕೆ. ಇದು ಹುಟ್ಟಿನಿಂದ ಬಂದಿರುವಂತಹ ಗುಣ ಇವರಿಗೆ. ಇವರು ಕೆಲಸ ಮಾಡಿಸುವಂತಹ ತತ್ವದವರು. ಅಂದರೆ ಇತರರಿಗೆ ಕೆಲಸ ಹೇಳೋದು ಇವರ ಸಹಜ ಗುಣ. ಕಾರ್ಬಾರ್ ಮಾಡೋದರಲ್ಲಿ ಎತ್ತಿದ ಕೈ ಇವರು. ಅಂದರೆ ಯಾವುದೇ ಕೆಲಸದಲ್ಲಿ ಇವರೇ ಮುಂಚೂಣಿಯಲ್ಲಿರಬೇಕು, ಅಂದರೆ ಫಸ್ಟ್ ಇವರೇ ಇರಬೇಕು ಅನ್ನುವಂಥ ಒಂದು ಸ್ವಾಭಿಮಾನಿಗಳು. ನಿಮ್ಮ ಇಷ್ಟದಂತೆಯೇ ಕೆಲಸಗಳು ನಡೆಯಬೇಕೆಂದು ಬಯಸುವಂಥವರು. ನಿರೀಕ್ಷೆಯಂತೆ ಕೆಲಸ ಆಗದಿದ್ದಾಗ ಕೋಪ, ಸಿಟ್ಟು, ರೋಷ, ಆವೇಶ ಜಾಸ್ತಿ ಇರುತ್ತೆ. ಸ್ವಲ್ಪ ಹಠಮಾರಿ ಯೋಗದವರು ಇವರು. ಇದರಿಂದ ಮಾನಸಿಕ ಒತ್ತಡ ಜಾಸ್ತಿ ಆಗುತ್ತೆ. ಕುಟುಂಬದೊಳಗೆ, ಉದ್ಯೋಗ ಮಾಡುವಂತಹ ಸ್ಥಳದಲ್ಲಿ, ವ್ಯಾಪಾರ ವಹಿವಾಟಿನ ಸಂದರ್ಭದಲ್ಲಿ ಈ ದಿನ ನೀವು ಅಂದುಕೊಂಡಿರುವಂತಹ ಕೆಲಸ ನಿಮ್ಮ ನಿರೀಕ್ಷೆಯಂತೆ ನಡೆಯುವ ಸಂಭವ ಸ್ವಲ್ಪ ಕಡಿಮೆ ಇದೆ. ಇದರಿಂದ ವೃಥಾ ಮನಸ್ತಾಪ ಬರಬಹುದು. ಈ ದಿನ ಹಣಕಾಸಿನ ಸ್ಥಿತಿ ಉತ್ತಮವಾಗಿದೆ. ಆರೋಗ್ಯದ ಬಗ್ಗೆ ಸ್ವಲ್ಪ ಗಮನ ಕೊಟ್ಟರೆ ಅಷ್ಟೇ ಸಾಕು. ಆದರೆ ವಾಹನ ಓಡಿಸುವಾಗ ಸ್ವಲ್ಪ ಎಚ್ಚರಿಕೆ ಇರಬೇಕು. ಪ್ರಾರಂಭ ಮಾಡಿ ಅರ್ಧಕ್ಕೆ ನಿಲ್ಲಿಸಿರುವಂತಹ ಕೆಲಸಗಳನ್ನು ಪೂರ್ಣ ಮಾಡಲಿಕ್ಕೆ ಇವತ್ತು ಸಕಾಲ ಆಗಿದೆ. ದಿನವಿಡೀ ಉತ್ಸಾಹ ಉಲ್ಲಾಸದಿಂದ ಇರಲಿಕ್ಕಾಗಿ ನೀವು ಪ್ರಾಣಾಯಾಮವನ್ನು ಮಾಡಿ, ಕೆಲ ಕಾಲ ಧ್ಯಾನ ಮಾಡಿ, ನಿಮಗೆ ಒಳ್ಳೆಯದಾಗುತ್ತೆ. ಈ ರಾಶಿಯಲ್ಲಿ ಹುಟ್ಟಿದಂತಹ ವಿದ್ಯಾರ್ಥಿಗಳಿಗೆ ಕೈ ಕೆಲಸ ಮಾಡುವಂತಹ ಅಂದರೆ ಸ್ಕಿಲ್ ಬೇಸ್ಡ್ ಪ್ರೊಫೆಷನ್ಸ್ ತುಂಬ ಸರಿ ಹೊಂದುತ್ತೆ. ಆದ್ದರಿಂದ ಇಂತಹ ಕೋರ್ಸ್ಗಳನ್ನು ಆಯ್ಕೆ ಮಾಡಿಕೊಳ್ಳಿ, ನಿಮ್ಮ ಭವಿಷ್ಯ ಉಜ್ವಲವಾಗುತ್ತೆ. ಈ ದಿನ ವಿನಾಯಕ ಸ್ವಾಮಿಯ ದರ್ಶನವನ್ನು ಮಾಡಿ ಒಂದು ಅರ್ಚನೆಯನ್ನು ಮಾಡಿಸಿ ನಿಮಗೆ ನೀವು ಹಿಡಿದಂತಹ ಕಾರ್ಯಗಳೆಲ್ಲ ಕೈಗೂಡಲಿಕ್ಕೆ ಇದು ಸಹಕಾರಿಯಾಗಿದೆ. ನಿಮ್ಮ ಅದೃಷ್ಟದ ದಿಕ್ಕು ಉತ್ತರ ದಿಕ್ಕಾಗಿರೋದ್ರಿಂದ ನಿಮ್ಮ ಪ್ರಯಾಣ ಉತ್ತರ ದಿಕ್ಕಿನೆಡೆಗೆ ಸಾಗಲಿ, ನಿಮಗೆ ಶುಭವಾಗುತ್ತೆ. ಸಿಂಹರಾಶಿ. ಯಾವುದೇ ವಿಚಾರವನ್ನಾಗಲಿ ಅತಿ ಸೂಕ್ಷ್ಮವಾಗಿ ಗ್ರಹಿಸುವಂತಹ ಶಕ್ತಿ ಸಿಂಹರಾಶಿಯವರಿಗಿದೆ. ಅಂತಹ ವಿಚಾರಗಳನ್ನು ವಿಶ್ಲೇಷಣೆ ಮಾಡಿ ಅದರ ಸಾಧಕ ಬಾಧಕಗಳನ್ನು ಕೂಲಂಕಷವಾಗಿ ವಿಚಾರ ಮಾಡಿ ಮುಗಿಸುವಂತಹ ಒಂದು ಸ್ವಭಾವ ಇದೆ. ಅದರಂತೆ ಕಾರ್ಯ ಮುಗಿಸುವಂತಹ ದಾರಿಯಲ್ಲಿ ನಡೆಯಲು ಸದಾ ಪ್ರಯತ್ನವನ್ನು ಪಡ್ತೀರಿ. ಆದರೆ ಕುಟುಂಬದ ಸದಸ್ಯರ ವಿಭಿನ್ನ ವರ್ತನೆಯಿಂದ ಈ ದಿನ ನಿಮ್ಮ ತಾಳ್ಮೆಯನ್ನು ಕಳೆದುಕೊಳ್ಳುವಂತಹ ಸಂಭವ ಇದೆ. ಇದರಿಂದ ಕುಟುಂಬದಲ್ಲಿ ನೆಮ್ಮದಿಯ ವಾತಾವರಣ ಎಂದಿನಂತೆ ಇರಲ್ಲ. ಸಂಗಾತಿಗಳು ಸ್ವಲ್ಪ ಜಾಗ್ರತೆಯಿಂದ ಇರಬೇಕಾಗತ್ತೆ. ನೀವು ಆಡುವಂತಹ ಅಸಂಬದ್ಧವಾದ ಮಾತುಗಳಿಂದ ಮನಸ್ತಾಪಗಳು ಉಂಟಾಗಬಹುದು. ಆದ್ದರಿಂದ ಮಾತಿಗಿಂತ ಮೌನಕ್ಕೆ ಶರಣಾಗೋದೇ ಈ ದಿನ ಉತ್ತಮ ಅನಿಸ್ತಾ ಇದೆ. ಸರ್ಕಾರಿ ಕೆಲಸ ಕಾರ್ಯ ನಿರ್ವಹಿಸ್ತಾ ಇರುವಂಥವ್ರಿಗೆ ಈ ದಿನ ಉತ್ತಮವಾಗಿದೆ. ಶಿಕ್ಷಕರ ವೃತ್ತಿಯಲ್ಲಿ ಇರೋರಿಗೆ, ಉಪನ್ಯಾಸಕರಿಗೂ ಕೂಡ ದಿನ ಚೆನ್ನಾಗಿದೆ. ಈ ದಿನ ಆರೋಗ್ಯ ಉತ್ತಮವಾಗಿದೆ. ಕುಟುಂಬದಲ್ಲಿ ಮುಂಬರುವ ದಿನಗಳಲ್ಲಿ ಶುಭ ಕಾರ್ಯಗಳು ನಡೆಯುತ್ತವೆ. ಆದರೆ ಇಂದು ತೆಗೆದುಕೊಳ್ಳುವಂಥ ನಿಮ್ಮ ನಿರ್ಧಾರವನ್ನು ಅವಲಂಬಿಸಿದೆ ಇದು. ವಿದ್ಯಾರ್ಥಿಗಳಿಗೆ ಓದಿಗಿಂತ ನಾಯಕತ್ವದ ಗುಣ ಹೆಚ್ಚಾಗಿರೋದ್ರಿಂದ ರಾಜಕಾರಣಿಗಳು ಸ್ವಂತ ಉದ್ದಿಮೆ ಅಥವಾ ವ್ಯಾಪಾರವನ್ನು ಹಾಕಿ ಮಾಲೀಕರಾಗುವಂತಹ ಒಂದು ಸಾಧ್ಯತೆ ಇದೆ. ಸರ್ಕಾರದಲ್ಲಿ ಉನ್ನತ ಸ್ಥಾನದ ಅಧಿಕಾರಿಯಾಗಿಯೂ ಕೂಡ ಇರುವಂತಹ ಯೋಗ ನಿಮಗೆ ಬಂದಿದೆ.
ಸ್ಥಿರವಾದ ಮನಃಶಾಂತಿಗಾಗಿ ಮುಂದೆ ಕೈಗೊಳ್ಳುವಂತಹ ಕೆಲಸ ಕಾರ್ಯಗಳು ನಿರ್ವಿಘ್ನವಾಗಿ ನೆರವೇರುವಂತಾಗಲು ವಿನಾಯಕನ ಸ್ತೋತ್ರವನ್ನು ಪಠನೆ ಮಾಡಿ. ಪ್ರಣಮ್ಯ ಶಿರಸಾ ದೇವಂ ಗೌರೀಪುತ್ರಂ ವಿನಾಯಕಂ ಭಕ್ತವಾಸಂ ಸ್ಮರೇ ನಿತ್ಯಂ ಆಯು ಕಾಮಾರ್ಥ ಸಿದ್ಧಿಯೇ ಅನ್ನುವಂತಹ ಸ್ತೋತ್ರವನ್ನು ಪಠನೆ ಮಾಡಿ, ನಿಮಗೆ ಒಳ್ಳೆಯದಾಗತ್ತೆ. ಹಾಗೆ ನೀವು ಹಿಡಿದಂತಹ ಎಲ್ಲ ಕಾರ್ಯಗಳು ನಿರ್ವಿಘ್ನವಾಗಿ ನೆರವೇರುತ್ತೆ. ನಿಮ್ಮ ಅದೃಷ್ಟದ ದಿಕ್ಕು ಪೂರ್ವ ದಿಕ್ಕಾಗಿರೋದ್ರಿಂದ ನಿಮ್ಮ ಪ್ರಯಾಣ ಪೂರ್ವ ದಿಕ್ಕಿನಿಂದ ಪ್ರಾರಂಭ ಆಗಲಿ. ನೀವು ಹಿಡಿದಂತಹ ಕಾರ್ಯ ಯಶಸ್ವಿಯಾಗತ್ತೆ ಮತ್ತು ನಿಮಗೆ ಶುಭವಾಗುತ್ತೆ. ಕನ್ಯಾ ರಾಶಿ. ಕನ್ಯಾ ರಾಶಿಯವರು ಸಾಮಾನ್ಯವಾಗಿ ನೋಡಲು ಆಕರ್ಷಕವಾಗಿರುವಂತಹ ದೇಹವನ್ನು, ಮೈಕಟ್ಟನ್ನು ಹೊಂದಿರ್ತಾರೆ. ಮೈಕಟ್ಟಿಗೆ ತಕ್ಕಂತೆ ಬಣ್ಣವನ್ನು ಹೊಂದಿದ್ದಾರೆ. ಇತರರನ್ನು ಸುಲಭವಾಗಿ ಆಕರ್ಷಿಸುವಂತಹ ಪ್ರವೃತ್ತಿ ಉಳ್ಳವರು. ಇವರ ಕಣ್ಣುಗಳಂತೂ ಇತರರನ್ನು ತುಂಬ ಚೆನ್ನಾಗಿ ಆಕರ್ಷಣೆ ಮಾಡುತ್ತವೆ. ಆದರೆ ಈ ದಿನ ಯಾವುದೇ ವ್ಯಕ್ತಿಯ ಆಕರ್ಷಣೆಗೆ ಒಳಗಾಗಬೇಡಿ. ಇದರಿಂದ ನಿಮಗೆ ಸ್ವಲ್ಪ ದೃಷ್ಟಿಯಾಗುವಂತಹ ಸಾಧ್ಯತೆ ಇದೆ. ನಿಮ್ಮ ಆರ್ಥಿಕ ಪರಿಸ್ಥಿತಿ ಇನ್ನೂ ಸುಧಾರಿಸಿಕೊಳ್ಳುವ ಹಂತ ಹಂತದಲ್ಲಿರೋದ್ರಿಂದ ಅನಗತ್ಯವಾಗಿ ವಸ್ತುಗಳ ಖರೀದಿಯನ್ನು ಮಾಡಬೇಡಿ. ಶಾಪಿಂಗಿಗೆ ಅಂತ ಹೋದರೆ ನಿಮಗೆ ಬೇಕಾದ ವಸ್ತುಗಳು ಅಥವಾ ಬೇಡವಾದ ವಸ್ತುಗಳು ಎಲ್ಲವನ್ನ ಕೂಡ ಖರೀದಿ ಮಾಡುವಂತಹ ಒಂದು ಟೆಂಪ್ಟೇಷನ್ ಈ ದಿನ ಪ್ರಾರಂಭ ಆಗುತ್ತೆ. ಮನೆಯಲ್ಲಿ ಸ್ವಲ್ಪ ಅಶಾಂತಿಯ ವಾತಾವರಣ ಇರುತ್ತೆ. ಈ ದಿನ ಆರೋಗ್ಯದಲ್ಲಿ ಏರುಪೇರಾಗುವಂತಹ ಸಂಭವ ಇದೆ. ವ್ಯಾಪಾರಸ್ಥರಿಗೆ ದಿನ ಉತ್ತಮವಾಗಿದೆ. ವಿದ್ಯಾರ್ಥಿಗಳಿಗೆ ಪ್ರಶಸ್ತಿ ಪುರಸ್ಕಾರಗಳು ಲಭಿಸುವಂತಹ ದಿನ. ಕುಟುಂಬದ ಹಿರಿಯರು ಹೇಳುವ ಬುದ್ಧಿ ಮಾತನ್ನು ನೀವು ಈ ದಿನ ನಿರಾಕರಿಸಬೇಡಿ. ಹಾಗೆ ಆ ಹಿರಿಯರು ತೀರಾ ನಿತ್ರಾಣ ಸ್ಥಿತಿಯಲ್ಲಿದ್ದಾರೆ, ಅವರ ಬಗ್ಗೆ ನೀವು ಸ್ವಲ್ಪ ಗಮನವನ್ನು ಕೊಡಿ. ಕೊಡುಗೈ ದಾನಿಯಾಗಿರುವಂತಹ ನೀವು ನಿಮ್ಮ ಸಹಾಯವನ್ನು ಕೇಳಲಿಕ್ಕೆ ಬಂಧುಗಳು ಮಿತ್ರರು ಈ ದಿನ ನಿಮ್ಮ ಮನೆಗೆ ಆಗಮಿಸ್ತಾ ಇದ್ದಾರೆ. ಹಾಗಾಗಿ ಅವರ ಪೂರ್ವಾಪರಗಳನ್ನು ತಿಳಿದುಕೊಳ್ಳಿ. ನಿಮಗೆ ಅಗತ್ಯತೆ ಇದ್ದಲ್ಲಿ ಅವರ ಸ್ಥಿತಿಗತಿಯನ್ನು ನೋಡಿ ಕೈಲಾದಷ್ಟು ಸಹಾಯವನ್ನು ಮಾಡಿ ನಿಮ್ಮ ಉಪಕಾರವನ್ನು ಸದಾ ಸ್ಮರಿಸ್ತಾರೆ ಅವರು. ಈ ದಿನ ನೀವು ದೇವಿಯ ದರ್ಶನವನ್ನು ಮಾಡಬೇಕಾಗತ್ತೆ. ಒಂದು ಕುಂಕುಮಾರ್ಚನೆಯನ್ನು ಮಾಡಿಸಿ ನಿಮಗೆ ಬಂದಿರುವಂಥ ಎಲ್ಲ ಕಷ್ಟಗಳು ಸಂಕಷ್ಟಗಳು ನಿವಾರಣೆಯಾಗುತ್ತೆ. ಸರ್ವಮಂಗಳ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ ಅನ್ನುವಂಥ ಒಂದು ಮಂತ್ರವನ್ನು ಪಠನೆ ಮಾಡ್ತಾಯಿರಿ, ನಿಮಗೆ ಶುಭವಾಗುತ್ತೆ. ನಿಮ್ಮ ಅದೃಷ್ಟದ ದಿಕ್ಕು ಉತ್ತರ ದಿಕ್ಕಾಗಿರೋದ್ರಿಂದ ನಿಮ್ಮ ಪ್ರಯಾಣ ಉತ್ತರ ದಿಕ್ಕಿನೆಡೆಗೆ ಸಾಗಲಿ. ಅದರಲ್ಲೂ ಮೊದಲ ಹೆಜ್ಜೆಗಳು ಉತ್ತರ ದಿಕ್ಕಿಗಿಡಿ, ನೀವು ಅಂದ್ಕೊಂಡಿರುವಂಥ ಎಲ್ಲ ಕಾರ್ಯಗಳು ಕೈಗೂಡತ್ವೆ. ತುಲಾರಾಶಿ. ತುಲಾರಾಶಿಯವರ ಮಾತು ತುಂಬ ಮೃದು ವಿನಯಪೂರ್ವಕವಾಗಿರುತ್ತೆ. ಆದರೆ ವಾದ ಮಾಡುವುದರಲ್ಲಿ, ತಾರ್ಕಿಕವಾಗಿ ಮಾತನಾಡುವುದರಲ್ಲಿ ಇವರು ಎತ್ತಿದ ಕೈಯಾಗಿರ್ತಾರೆ. ಆದ್ದರಿಂದಲೇ ನಿಮ್ಮ ಮಾತನ್ನು ನಿಮ್ಮ ಸ್ನೇಹಿತರು, ಬಂಧು ಬಳಗದವರು ವಿಶೇಷವಾಗಿ ಕೇಳಲಿಕ್ಕೆ ಇಷ್ಟಪಡ್ತಾರೆ. ಈ ದಿನ ನಿಮ್ಮ ಮಾತು ವಾದ ವಿವಾದಕ್ಕೆ ತಲುಪತ್ತೆ. ಅನಗತ್ಯ ಅಸಂಬದ್ಧ ಹೇಳಿಕೆಯಿಂದ, ಮಾತಿನಿಂದ ವೃಥಾ ಕೋಪಕ್ಕೆ ಗುರಿಯಾಗುವಂತಹ ಸಾಧ್ಯತೆ ಇದೆ. ಇದರಿಂದ ವ್ಯಕ್ತಿತ್ವಕ್ಕೆ ಸ್ವಲ್ಪ ಚ್ಯುತಿ ಬಂದರೂ ಬರಬಹುದು. ಆದ್ದರಿಂದ ಮನಸ್ಸಿನಲ್ಲಿ ನೀವು ಯಾವುದೇ ಮಾತನ್ನು ಆಡಬೇಕಾದ್ರೆ ಅದನ್ನು ಮೊದಲೇ ಕ್ಯಾಲ್ಕುಲೇಷನ್ ಮಾಡಿ ಆ ಪ್ರಕಾರ ಮಾತನ್ನಾಡೋದು ಉತ್ತಮ. ಮಾತು ಆಡಿದರೆ ಹೋಯಿತು, ಮುತ್ತು ಒಡೆದರೆ ಹೋಯಿತು, ಇದನ್ನು ನೀವು ಜ್ಞಾಪಕದಲ್ಲಿ ಇಟ್ಕೊಳ್ಬೇಕಾಗತ್ತೆ. ಕುಟುಂಬದಲ್ಲಿ ಪತಿ ಪತ್ನಿಯರಲ್ಲಿ ಈ ದಿನ ವಿರಸ, ಪ್ರೇಮಿಗಳ ಮಧ್ಯೆ ಕಲಹ, ಸಹೋದ್ಯೋಗಿಗಳ ಮಧ್ಯೆ ವೈಮನಸ್ಯ ಉಂಟಾಗುವಂಥ ಸಂಭವ ಇದೆ. ಆದ್ದರಿಂದ ನೀವು ವ್ಯವಹಾರ ಮಾಡುವಂಥ ನಿಮ್ಮ ಸ್ನೇಹಿತರೋ, ಬಂಧುಗಳೋ, ಪ್ರೇಮಿಗಳೋ ಅವರ ಜೊತೆ ನಿಮ್ಮ ಮಾತು ಮಧುರವಾಗಿರಲಿ, ಮಿತವಾಗಿರಲಿ. ಸಂಬಂಧಗಳು ಗಟ್ಟಿಗೊಳ್ಳುವಂತಹ ಬಗ್ಗೆ ವಿಚಾರವನ್ನು ಮಾಡಿ. ಮೊದಲು ಏಕಾಂತದಲ್ಲಿ ಕುಳಿತು ಆತ್ಮಾವಲೋಕನ ಮಾಡಿಕೊಳ್ಳಿ. ನಿಮ್ಮ ತಪ್ಪುಗಳು, ನಿಮ್ಮಲ್ಲಿರುವಂತಹ ದೋಷಗಳು ಅರಿವಿಗೆ ಬರುತ್ತೆ. ಆದ್ದರಿಂದ ಮನಸ್ಸಿನ ಕ್ಲೇಶಗಳ ಪರಿಹಾರಕ್ಕಾಗಿ ನೀವು ಈ ದಿನ ದೇವಿ ಸ್ತುತಿಯನ್ನು ಪಠನೆ ಮಾಡಿ, ನಿಮಗೆ ಶುಭವಾಗುತ್ತೆ. ನಿಮ್ಮ ಅದೃಷ್ಟದ ದಿಕ್ಕು ಉತ್ತರ ದಿಕ್ಕಾಗಿರೋದ್ರಿಂದ ನಿಮ್ಮ ಮೊದಲ ಪ್ರಯಾಣ ಉತ್ತರ ದಿಕ್ಕಿನೆಡೆಗೆ ಸಾಗಲಿ. ನಿಮಗೆ ಎಲ್ಲ ರೀತಿಯಲ್ಲಿ ಜಯ ನಿಮ್ಮದಾಗತ್ತೆ. ವೃಶ್ಚಿಕ ರಾಶಿ. ಒಂದೇ ಕುಲದಲ್ಲಿ ಹುಟ್ಟಿದಂತಹ ಅಣ್ಣ ತಮ್ಮಂದಿರಲ್ಲಿ, ಅಕ್ಕ ತಂಗಿಯರಲ್ಲಿ ಬೇರೆ ಬೇರೆ ಸ್ವಭಾವಗಳಿವೆ. ಗುಣ ನಡತೆಗಳೇ ಬೇರೆ ಬೇರೆ ಇರತ್ವೆ. ಇಡೀ ವಿಶ್ವವೇ ಹೀಗಿರಲು ನೀವಂದುಕೊಂಡಂತೆಯೇ ಬೇರೆಯವರು ಇರಬೇಕೆಂದು ನಿರೀಕ್ಷಿಸುವುದು ಸರಿಯಲ್ಲ. ನೀವು ಚುರುಕಾಗಿರಬಹುದು, ನಿಮ್ಮವರು ಸೋಮಾರಿಗಳಾಗಿರಬಹುದು. ನೀವು ಉದಾರಿಗಳಾಗಿರಬಹುದು, ನಿಮ್ಮವರು ಜಿಪುಣರು. ಕಷ್ಟ ಎಂದರೆ ನಿಮ್ಮ ಮನ ಕರಗತ್ತೆ, ನಿಮ್ಮವರಿಗೆ ಕಲ್ಲಾಗತ್ತೆ. ಇಂತಹ ವಿರೋಧಾಭಾಸದ ನಡುವೆ ಕೂಡ ಯಾವುದೋ ಉದ್ದೇಶಕ್ಕೆ ಬಾಳ್ವೆಯನ್ನು ನಡೆಸ್ತಾ ಇದ್ದೀರಿ. ಆದರೆ ಈ ದಿನ ನೀವು ಮತ್ತು ನಿಮ್ಮ ಬಾಳ್ವೆಯ ಉದ್ದೇಶ ಸ್ಪಷ್ಟವಾಗುವಂತಹ ಪ್ರಸಂಗ ಒದಗಿ ಬರ್ತಾ ಇದೆ. ಇದರಿಂದ ನಿಮ್ಮ ಕೀರ್ತಿ, ಗೌರವ ಹೆಚ್ಚಾಗುತ್ತೆ. ವ್ಯಾಪಾರದಲ್ಲಾಗಲಿ ವ್ಯವಹಾರದಲ್ಲಾಗಲಿ ಬರುವಂತಹ ಮಧ್ಯವರ್ತಿಗಳಿಂದ ಈ ದಿನ ನೀವು ದೂರವಿರಬೇಕು ಮತ್ತು ಜಾಗೃತಿಯಾಗಿ ವ್ಯವಹಾರವನ್ನು ಮಾಡಬೇಕಾಗತ್ತೆ. ಸರ್ಕಾರಿ ಕೆಲಸದಲ್ಲಿ ವಿಘ್ನಗಳಿರೋಲ್ಲ. ವಾಹನ ಓಡಿಸುವಾಗ ಮಾತ್ರ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು. ರಸ್ತೆಯಲ್ಲಿ ಜರುಗಬಹುದಾದಂತಹ ವಾಗ್ವಾದಕ್ಕೆ ಬೆಲೆಯನ್ನು ಕೊಡಬೇಡಿ. ಮಕ್ಕಳಿಂದ, ಕಿರಿಯರಿಂದ ಶುಭ ವಾರ್ತೆ ಬರಲಿದೆ. ಕೋರ್ಟು ಕಚೇರಿ ವ್ಯವಹಾರಗಳಲ್ಲಿ ನಿಧಾನಗತಿಯ ಪ್ರಗತಿ ಇದೆ. ವ್ಯಾಪಾರ ವ್ಯವಹಾರದಲ್ಲಿ ಸಾಮಾನ್ಯ ಆದಾಯ ಬರುತ್ತೆ. ರಿಯಲ್ ಎಸ್ಟೇಟ್ ವ್ಯವಹಾರಸ್ಥರಿಗೆ ಸ್ವಲ್ಪ ಧನಲಾಭದ ನಿರೀಕ್ಷೆ ಕೂಡ ಇದೆ. ವಿದ್ಯಾರ್ಥಿಗಳು ನಿಮ್ಮ ಚಂಚಲ ಮನಸ್ಸಿಗೆ ಸ್ವಲ್ಪ ಈ ದಿನ ಕಡಿವಾಣವನ್ನು ಹಾಕಬೇಕಾಗತ್ತೆ. ಇದಕ್ಕಾಗಿ ಶ್ರೀ ವಿನಾಯಕ ಸ್ವಾಮಿಯ ಸ್ತೋತ್ರವನ್ನು ಪಠನೆ ಮಾಡ್ತಾಯಿರಿ, ನಿಮಗೆ ಶುಭವಾಗುತ್ತೆ. ಹಾಗೆ ನೀವು ಹಿಡಿದಂಥ ಎಲ್ಲ ಕಾರ್ಯಗಳಲ್ಲಿ ಜಯ ಸಿದ್ಧಿಯಾಗುತ್ತೆ. ನಿಮ್ಮ ಅದೃಷ್ಟದ ದಿಕ್ಕು ನೈಋತ್ಯ ದಿಕ್ಕಾಗಿರೋದ್ರಿಂದ ನಿಮ್ಮ ಈ ದಿನದ ಮೊದಲ ಪ್ರಯಾಣ ನೈಋತ್ಯ ದಿಕ್ಕಿನೆಡೆಗೆ ಸಾಗಲಿ, ನಿಮಗೆ ಒಳ್ಳೆಯದಾಗುತ್ತೆ. ಧನುಸ್ಸು. ಸದಾ ಚಟುವಟಿಕೆಯಿಂದಿರುವಂತಹ ಧನುರ್ರಾಶಿಯವರು ಸಾರ್ವಜನಿಕ ವ್ಯಕ್ತಿಗಳು, ಅಂದರೆ ಸಮಾಜ ಸೇವೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಂಥವ್ರು, ಸದಾ ಹೊಗಳಿಕೆಯನ್ನು ಬಯಸುವಂಥವ್ರು. ಹೊಗಳಿಕೆ ಅಂದರೆ ಇವರಿಗೆ ಇಷ್ಟ. ಇವರ ಬಗ್ಗೆ ಯಾರಾದರೂ ಏನಾದರೊಂದನ್ನು ಆಡಿದರೆ ಇವರಿಗೆ ಸೈರಣೆ ಅನ್ನೋದು ಇರಲ್ಲ. ತಾಳ್ಮೆಯನ್ನು ಬೇಗ ಕಳ್ಕೊಂಡ್ಬಿಡ್ತಾರೆ. ಬಾಣದಂತೆ ತೀಕ್ಷ್ಣವಾಗಿ ಹರಿತವಾಗಿರುವಂಥ ಮಾತನ್ನು ಈ ದಿನ ಆಡದಿರೋದು ಒಳಿತು. ಈ ದಿನ ಹಿಡಿದ ಕಾರ್ಯಗಳಲ್ಲಿ ವಿಘ್ನಗಳು ತಲೆದೋರಬಹುದು. ಹಿರಿಯರ ಮಾರ್ಗದರ್ಶನದಿಂದ ಅವುಗಳು ಬಗೆಹರಿಯಲಿವೆ. ಕೆಲಸಕ್ಕಾಗಿ ವೃಥಾ ಅಲೆದಾಟ ಇರ್ಬತ್ತೆ. ಅನಿರೀಕ್ಷಿತ ಧನಹಾನಿಯಾಗಬಹುದು. ಸರ್ಕಾರಿ ಕೆಲಸಗಳಲ್ಲಿ ಮುನ್ನಡೆ ಯೋಗ ಇದೆ. ವ್ಯಾಪಾರಿಗಳು, ಉದ್ಯೋಗಿಗಳು ಈ ದಿನ ಆಗುವಂಥ ದೈಹಿಕ ಶ್ರಮವನ್ನು ಸಹಿಸಿಕೊಳ್ಬೇಕು. ಈ ದಿನ ಇರುವಂತಹ ಸ್ಥಿತಿ ನಾಳೆ ಇರಲ್ಲ, ನಿರಂತರ ಬದಲಾಗ್ತಾ ಇರುತ್ತೆ. ಆದದ್ದೆಲ್ಲ ಒಳ್ಳೆಯದೇ ಆಯಿತು, ಆಗುವುದೆಲ್ಲ ಒಳಿತಿಗೆ ಆಗುತ್ತಿದೆ ಅನ್ನುವಂತಹ ಭಗವಂತನ ಸ್ಮರಣೆಯನ್ನು ನೀವು ಮಾಡ್ತಾ ಇರಬೇಕು. ಎಲ್ಲವೂ ಸರಿ ಹೋಗಲಿದೆ. ಕುಟುಂಬದವರೊಂದಿಗೆ ಮಧುರವಾಗಿ ಮಾತನಾಡಿ, ಅವರ ಕಷ್ಟ ಸುಖಗಳನ್ನು ಕಿವಿಗೊಟ್ಟು ಆಲಿಸಿ. ವಿದ್ಯಾರ್ಥಿಗಳು ಈ ದಿನ ಏಕಾಗ್ರತೆಯನ್ನು ಇಟ್ಕೊಳ್ಳಿ, ಉತ್ತಮ ಫಲ ನಿಮ್ಮದಾಗುತ್ತೆ. ರಾಜಕಾರಣಿಗಳಿಗೆ, ಗಣ್ಯಾತಿ ಗಣ್ಯರಿಗೆ ಈ ದಿನ ನೀವು ಅಂದುಕೊಂಡಂತೆ ಫಲ ದೊರೆಯುತ್ತೆ. ಆದರೆ ಸಕಾರಾತ್ಮಕ ಭಾವನೆಯಿಂದ ನಿಮ್ಮ ಕೆಲಸಗಳನ್ನು ಪ್ರಾರಂಭ ಮಾಡಬೇಕಷ್ಟೇ. ಈ ದಿನ ನೀವು ಗಣಪತಿಯ ಮಂಗಳ ಸ್ತೋತ್ರವನ್ನು ಪಠನೆ ಮಾಡಿ, ನಿಮಗೆ ಶುಭವಾಗುತ್ತೆ. ನಿಮ್ಮ ಅದೃಷ್ಟದ ದಿಕ್ಕು ಉತ್ತರ ದಿಕ್ಕಾಗಿರೋದ್ರಿಂದ ನಿಮ್ಮ ಮೊದಲ ಪ್ರಯಾಣ ಉತ್ತರ ದಿಕ್ಕಿನೆಡೆಗೆ ಇರಲಿ, ನಿಮಗೆ ಶುಭವಾಗುತ್ತೆ. ಮಕರ ರಾಶಿ. ಆಯಂ ನಿಜಃ ಪರೋವೇತಿ ಗಣನಾ ಲಘುಚೇತಸಾಂ ಉದಾರಚರಿತಾನಾಂ ತು ವಸುದೈವ ಕುಟುಂಬಕಂ. ಅಂದರೆ ಇವನು ನನ್ನವನು ಅಥವಾ ಬೇರೆಯವನು ಎಂಬ ಎಣಿಕೆ ಹುಲು ಮನಸ್ಸಿನವನದ್ದು. ಉದಾರ ಮನಸ್ಸಿನವನಿಗೆ ಈ ಭೂಮಂಡಲವೇ ತನ್ನ ಕುಟುಂಬವಾಗಿರುವುದು. ಆದರೆ ಅದರಂತೆ ಮಕರ ರಾಶಿಯವರು ಸಹ ಸಹ ಕುಟುಂಬದಲ್ಲಿ ಜೀವಿಸಲು ಇಷ್ಟಪಡುವಂಥವರು, ವಸುದೈವ ಕುಟುಂಬಕಂ ಅನ್ನುವಂತಹ ತತ್ವ ಅಳವಡಿಸ್ಕೊಂಡಿರುವಂಥವರು. ಸಾಮಾನ್ಯವಾಗಿ ಇವರು ವಿದ್ವಾಂಸರು, ಪಂಡಿತರು, ಬುದ್ಧಿವಂತರು ಆಗಿದ್ದಾರೆ. ಯಾವುದೇ ವಿಷಯದಲ್ಲೂ ಕೂಡ ನಿಖರವಾಗಿ ಮಾಹಿತಿಯನ್ನು ತಿಳಿದುಕೊಳ್ತಾರೆ. ಹಾಗೆಯೇ ಇತರರಿಗೆ ಮಾರ್ಗದರ್ಶನವನ್ನು ಕೂಡ ಮಾಡುವಂಥವ್ರು. ಈ ದಿನ ನೀವು ಮಾಡುವಂಥ ಮಾರ್ಗದರ್ಶನ, ಸಲಹೆ, ಸೂಚನೆ ಇತರರಿಗೆ ತುಂಬ ಇಷ್ಟ ಆಗುತ್ತೆ. ಕಷ್ಟದ ದಿನಗಳು ಬಂದರೆ ಅದನ್ನು ಎದುರಿಸಲು ಮಾನಸಿಕವಾಗಿ ಸನ್ನದ್ಧವಾಗಬೇಕು. ಕುಟುಂಬದಲ್ಲಿ ಬರುವಂತಹ ಅನಾವಶ್ಯಕ ಆರೋಪಗಳನ್ನು ಈ ದಿನ ಗಣನೆಗೆ ತೆಗೆದುಕೊಳ್ಬೇಡಿ. ವೃಥಾ ತಿರುಗಾಟ ಆಗುತ್ತೆ ಈ ದಿನ. ದೇಹಾಲಸ್ಯ ಉಂಟಾಗಬಹುದು, ಸಾಲ ಬಾಧೆಯ ಚಿಂತೆ ಕಾಡಬಹುದು. ವಿದ್ಯಾರ್ಥಿಗಳಿಗೆ, ಸ್ತ್ರೀಯರಿಗೆ, ವ್ಯಾಪಾರಿಗಳಿಗೆ, ರೈತರಿಗೆ, ವಾಹನ ಮಾರಾಟಗಾರರಿಗೆ ಅಥವಾ ದಲ್ಲಾಳಿಗಳಿಗೆ ಉತ್ತಮ ದಿನ ಇದಾಗಿದೆ. ಅಂದರೆ ನೀವು ಅಂದ್ಕೊಂಡಿರುವಂತೆ ಫಲಾಫಲಗಳು ನಿಮ್ಮದಾಗತ್ತೆ. ನಿಮ್ಮ ಇಷ್ಟ ದೇವರನ್ನು ಈ ದಿನ ನೀವು ಸ್ಮರಣೆ ಮಾಡ್ತಾ ಇರಿ, ನಿಮಗೆ ಶುಭವಾಗುತ್ತೆ. ನಿಮ್ಮ ಅದೃಷ್ಟದ ದಿಕ್ಕು ಈಶಾನ್ಯ ದಿಕ್ಕಾಗಿರೋದ್ರಿಂದ ನಿಮ್ಮ ಮೊದಲ ಪ್ರಯಾಣ ಈಶಾನ್ಯ ದಿಕ್ಕಿನೆಡೆಗಿರಲಿ, ನಿಮಗೆ ಒಳ್ಳೆಯದಾಗತ್ತೆ. ಕುಂಭರಾಶಿ. ಆಲಸ್ಯಂ ಹಿ ಮನುಷ್ಯಾಣಾಂ ಶರೀರಸ್ಥೋ ಮಹಾನ್ ರಿಪುಹು. ಅಂದರೆ ಸೋಮಾರಿತನವು ಮನುಷ್ಯನ ಶರೀರದೊಳಗೆ ಇರುವಂತಹ ಒಂದು ದೊಡ್ಡ ಶತ್ರು. ಹಾಗೆಯೇ ಕಾಯಕಕ್ಕೆ ಸಮನಾದ ಬಂಧುವೂ ಇಲ್ಲ, ಕೆಲಸ ಮಾಡುತ್ತಿರುವವನು ಎಂದೂ ಕೆಡುವುದೂ ಇಲ್ಲ. ಇದು ನೀತಿ ಶತಕದಲ್ಲಿರುವಂತಹ ಒಂದು ಶ್ಲೋಕ. ಅದೇ ರೀತಿ ಗುರುವಿನ ಪ್ರಭಾವದಿಂದ ಉತ್ತಮ ಕೆಲಸಗಳನ್ನು ಮಾಡ್ತಾ ಇದ್ದಾರೆ ಕುಂಭರಾಶಿಯವರು. ಆದರೆ ನಿಮ್ಮ ವರ್ತನೆ ಇತ್ತೀಚೆಗೆ ಸ್ವಲ್ಪ ಬದಲಾಗ್ತಾ ಇದೆ. ಎಲ್ಲ ವಿಷಯಗಳಲ್ಲಿ ಹೆಚ್ಚು ವಾದ ವಿವಾದಗಳನ್ನು ಮಾಡಲಿಕ್ಕೆ, ಅಂದರೆ ಏತಿ ಅಂದರೆ ಪ್ರೇತಿ ಅನ್ನುವಂಥ ಒಂದು ತರ್ಕ ಮಾಡಲಿಕ್ಕೆ ಪ್ರಾರಂಭ ಮಾಡಿದಿರಿ. ವಾದ ವಿವಾದಗಳು ಜಾಸ್ತಿ ಆಗ್ತಾ ಇದೆ. ಕುಟುಂಬದ ಸದಸ್ಯರಲ್ಲಿ, ಸ್ನೇಹಿತರಲ್ಲಿ ವಿನಾಕಾರಣ ಮನಸ್ತಾಪ ತಲೆತೋರಬಹುದು. ಇಲ್ಲಿ ನಾನು ಶ್ರೇಷ್ಠ, ಇದು ಆತ್ಮವಿಶ್ವಾಸದ ಮಾತು. ನಾನೊಬ್ಬನೇ ಶ್ರೇಷ್ಠ, ಇದು ಅಹಂಕಾರದ ಮಾತಾಗತ್ತೆ. ಆದ್ದರಿಂದ ಈ ಮಾತಿನ ಅರ್ಥವನ್ನು ಕುಂಭರಾಶಿಯವರು ಈ ದಿನ ತಿಳ್ಕೊಳ್ಬೇಕಾಗಿದೆ. ಇದರಿಂದ ನಿಮ್ಮನ್ನು ಅವಲಂಬಿಸಿದವರಿಗೆ ನಿಮ್ಮಿಂದ ಉಪಕಾರ ಆಗುತ್ತೆ. ನಿಮ್ಮ ಕೆಲಸವನ್ನು ಇತರರು ಮಾಡ್ತಾ ಇರುವಂಥವ್ರಿಗೆ ಇದು ಮೆಚ್ಚುಗೆ ಕೂಡ ಆಗುತ್ತೆ. ವಿದ್ಯಾರ್ಥಿಗಳಿಗೆ, ಪ್ರೇಮಿಗಳಿಗೆ, ಕಲಾವಿದರಿಗೆ, ಸಂಗೀತಗಾರರಿಗೆ ಧನ ಲಾಭ ಆಗುವಂಥ ದಿನ ಇದು. ಅಂದರೆ ಈ ದಿನ ನಿಮಗೆ ಶುಭಕರವಾದಂಥ ದಿನ ಆಗಿದೆ. ಆರೋಗ್ಯ ಈ ದಿನ ಉತ್ತಮವಾಗಿರುತ್ತೆ. ಆದರೆ ವಾಹನವನ್ನು ಓಡಿಸುವಾಗ ಮಾತ್ರ ನೀವು ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕಾಗತ್ತೆ. ವೃಥಾ ತಿರುಗಾಟ ಇರೋದ್ರಿಂದ ನಿಮಗೆ ದೇಹಾಲಸ್ಯ ಉಂಟಾಗಬಹುದು. ಆದ್ದರಿಂದ ಸ್ವಲ್ಪ ರೆಸ್ಟನ್ನು ತೆಗೆದುಕೊಳ್ಳುವಂಥದ್ದು ಬಹಳ ಮುಖ್ಯ ಅನಿಸುತ್ತೆ ಈ ದಿನ. ಈ ದಿನ ನೀವು ವಿನಾಯಕನ ದೇವಾಲಯಕ್ಕೆ ಹೋಗಿ ದರ್ಶನವನ್ನು ಮಾಡಿ ಒಂದು ಅರ್ಚನೆಯನ್ನು ಮಾಡಿಸಿ. ಸಾಧ್ಯ ಆದರೆ ಈ ದಿನ ಒಂದು ನಾಲ್ಕು ಜನರಿಗೆ ಅನ್ನದಾನವನ್ನು ಮಾಡಿ ನೀವು ಹಿಡಿದ ಕಾರ್ಯ ನಿಮಗೆ ಕೈಗೂಡುತ್ತೆ, ಶುಭ ಸಂದೇಶವನ್ನು ನಿಮಗೆ ತಂದುಕೊಡುತ್ತೆ. ಹಾಗೆ ನಿಮ್ಮ ಅದೃಷ್ಟದ ದಿಕ್ಕು ಉತ್ತರ ದಿಕ್ಕಾಗಿರೋದ್ರಿಂದ ನಿಮ್ಮ ಪ್ರಯಾಣ ಉತ್ತರ ದಿಕ್ಕಿಗಿರಲಿ, ನಿಮಗೆ ಶುಭ ಪ್ರಾಪ್ತಿಯಾಗತ್ತೆ. ಮೀನರಾಶಿ. ಮೀನರಾಶಿಯವರು ಸಾಮಾನ್ಯವಾಗಿ ನಿರ್ಭಯರು. ಭಯ ಎಂಬುದು ಇವರ ಡಿಕ್ಷನರಿಯಲ್ಲೇ ಇಲ್ಲ. ಧೈರ್ಯಂ ಸರ್ವತ್ರ ಸಾಧನಂ ಅನ್ನುವಂಥ ಒಂದು ತತ್ವವನ್ನು ಅಳವಡಿಸ್ಕೊಂಡಿರುವಂಥವ್ರು. ಯಾವುದೇ ಕೆಲಸವನ್ನಾಗಲಿ ಧೈರ್ಯದಿಂದ ಪ್ರಾರಂಭ ಮಾಡ್ತಾರೆ, ಹಾಗೆ ಅದನ್ನು ಮುಕ್ತಾಯ ಕೂಡ ಮಾಡ್ತಾರೆ. ಎಂತಹ ಅಡೆತಡೆಗಳಿದ್ದರೂ ಕೂಡ ಅದನ್ನು ಎದುರಿಸಿ ವಿವಿಧ ಕೌಶಲ್ಯಗಳ ಮೂಲಕ, ವಿವಿಧ ಕಾರ್ಯತಂತ್ರಗಳ ಮೂಲಕ ಜಯವನ್ನು ತಮ್ಮದಾಗಿಸಿಕೊಳ್ಳುವಂತಹ ಸ್ವಭಾವದವರು. ಈ ಮಹಿಳೆಯರಂತೂ, ಈ ರಾಶಿಯ ಮಹಿಳೆಯರಂತೂ ತಮ್ಮ ಬುದ್ಧಿವಂತಿಕೆಯಿಂದಲೇ ಕೆಲಸಗಳನ್ನು ಪೂರ್ಣ ಮಾಡಿ ಮುಗಿಸ್ತಾರೆ. ಅಂದರೆ ಪುರುಷರಿಗಿಂತಲೂ ಇವರು ಚುರುಕಾಗಿ ಕೆಲಸವನ್ನು ಮಾಡುವಂಥ ಸ್ವಭಾವದವರು. ಈ ದಿನ ನೀವು ಕೈಗೊಳ್ಳುವಂತಹ ಎಲ್ಲ ಕೆಲಸಗಳಲ್ಲಿ ನಿರೀಕ್ಷಿತ ಫಲಿತಾಂಶ ಬರಲಿದೆ. ಉದ್ಯೋಗ, ವ್ಯಾಪಾರ, ಶಿಕ್ಷಣ, ಬಂಡವಾಳ ಹೂಡೋದು, ಅವಿವಾಹಿತರಿಗೆ ಸಂಬಂಧ ನೋಡೋದು, ಮನೆ, ಸೈಟು, ಜಮೀನು ಖರೀದಿ, ವಸ್ತ್ರಾಭರಣಗಳ ಖರೀದಿಗೆ ಉತ್ತಮ ದಿನ ಇದಾಗಿದೆ. ಧೈರ್ಯವಾಗಿ ಮುಂದುವರಿರಿ. ಮೀನರಾಶಿಯವರು ಪ್ರಯಾಣ ಮಾಡುವಾಗ ಈ ದಿನ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕಾಗತ್ತೆ. ಈ ದಿನದ ಖರ್ಚು ಹೆಚ್ಚಾದರೂ ಕೂಡ ಇದು ಅನಗತ್ಯ ಖರ್ಚಲ್ಲ. ಹಿರಿಯರ, ಸ್ನೇಹಿತರ ಸಲಹೆಯನ್ನು ಈ ದಿನ ಪಡೆದುಕೊಳ್ಳಿ. ಆದರೆ ಬಂಧುಗಳ ಬಗ್ಗೆ ನೀವು ತಾತ್ಸಾರವನ್ನು ತೋರಬೇಡಿ ಈ ದಿನ. ಕೃಷಿಕರಿಗೆ, ಹಣ್ಣು ತರಕಾರಿ ಬೆಳೆಗಾರರಿಗೆ, ತೋಟದ ಮಾಲೀಕರಿಗೆ, ಅಂದರೆ ಎಸ್ಟೇಟಲ್ಲಿ ಏನಾದರೂ ಹೂವು ಹಣ್ಣು ಬೆಳೀತಾ ಇರುವಂಥವ್ರಿಗೆ ಈ ದಿನ ಲಾಭದಾಯಕವಾದಂತಹ ದಿನ ಆಗಿದೆ. ಈ ದಿನ ನಿಮ್ಮ ಇಷ್ಟ ದೇವರನ್ನು ಸದಾ ಸ್ಮರಣೆಯನ್ನು ಮಾಡ್ತಾಯಿರಿ, ನಿಮಗೆ ಶುಭವಾಗುತ್ತೆ. ನಿಮ್ಮ ಅದೃಷ್ಟದ ದಿಕ್ಕು ಪೂರ್ವ ದಿಕ್ಕಾಗಿರೋದ್ರಿಂದ ನಿಮ್ಮ ಎಲ್ಲ ಕೆಲಸಗಳೆಲ್ಲ ಪ್ರಾರಂಭ ಮಾಡೋದಕ್ಕೆ ಮೊದಲು ನೀವು ಪೂರ್ವ ದಿಕ್ಕಿನೆಡೆಗೆ ನಿಮ್ಮ ಪ್ರಯಾಣ ಆರಂಭ ಮಾಡಿ, ನಿಮಗೆ ಶುಭವಾಗುತ್ತೆ. ಪ್ರಿಯ ವೀಕ್ಷಕರೇ, ಇಷ್ಟು ಹೊತ್ತು ದ್ವಾದಶ ರಾಶಿಗಳ ದಿನ ಭವಿಷ್ಯವನ್ನು ಕೇಳಿದ್ರಿ. ಈಗ ಅದೃಷ್ಟ ಸಂಖ್ಯೆಗಳ ಬಗ್ಗೆ ತಿಳ್ಕೊಳ್ಳೋಣ. ಕುಂಭರಾಶಿಯವರ ಅದೃಷ್ಟ ಸಂಖ್ಯೆ ಒಂದು, ಕನ್ಯಾ ಮಿಥುನ ಎರಡು, ಮಕರ ಧನಸ್ಸು ಸಿಂಹ ಮೂರು, ಮೇಷ ವೃಷಭ ತುಲ ನಾಲ್ಕು, ಕಟಕ ಐದು, ವೃಶ್ಚಿಕ ಆರು, ಮೀನ ಏಳು. ವೀಕ್ಷಕರೇ, ನಿಮ್ಮ ಅದೃಷ್ಟ ಸಂಖ್ಯೆಗೆ ಅನುಗುಣವಾಗಿ ನಿಮ್ಮ ವ್ಯವಹಾರಗಳನ್ನು ಹೊಂದಾಣಿಕೆ ಮಾಡಿಕೊಳ್ಳಿ. ಸದಾ ದೇವರನ್ನು ಸ್ಮರಣೆ ಮಾಡ್ತಾ ಇರಿ. ತಮಗೆಲ್ಲ ಶುಭವಾಗಲಿ. ನಮಸ್ಕಾರ.